ನಿಮಗೆ ಒಂದು ಮಾನದಂಡ, ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ, ಅಮಿತ್ ಶಾ ಅವ್ರನ್ನ, JP ನಡ್ಡಾಜಿ ಅವ್ರನ್ನ ನಮ್ಮ 40ಕ್ಕೂ ಹೆಚ್ಚು ಮಿತ್ರ ಪಕ್ಷಗಳು NDA ಕೂಟಕ್ಕೆ ಸೇರಕ್ಕೂ ಮುಂಚೆ ಚರ್ಚೆ ಮಾಡಿರ್ತಾರೆ. ನಮ್ಮಲ್ಲಿ ಕೋಟ್ಯಾಂತರ ಜನ ಕಾರ್ಯಕರ್ತರಿರ್ತಾರೆ, ಏನ್ ಹೇಳಿ ಎನ್ರೋಲ್ಡ್ ಮೆಂಬರ್ಸ್ ಇರ್ತಾರೆ. ಅವರಷ್ಟು ಜನ ಹೋಗಿ ಅಷ್ಟು 40 ಪಕ್ಷದ ನಾಯಕರುಗಳು ಭೇಟಿ ಮಾಡಕತ್ತ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನಾನು ಹೇಳ್ತಾ ಇರೋಂಥದ್ದು, ಒಂದ್ಸಲಿ ಮೇಲ್ಗಡೆ ತೀರ್ಮಾನ ಆದ್ಮೇಲೆ ನಾವು ಕೆಲಸ ಮಾಡಬೇಕು. ಅದನ್ನ ಅರ್ಥಕೊಂಡು ಚಾಲನೆಯನ್ನು ಹೊಸ ವರ್ಷ ಆದ್ಮೇಲೆ, ಯುಗಾದಿ ಆದ್ಮೇಲೆ ಚಾಲನೆ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೆ. ಇವತ್ತು ತೀರ್ಮಾನ ಮಾಡಿ ಅದನ್ನ ಪ್ರಾರಂಭ ಮಾಡಿರೋಂಥದ್ದು. ಮೊದಲನೇ ಹಂತದ ಏನೋ ಒಂದು ಚುನಾವಣೆ ನಡೆಯುತ್ತೆ.
ನೀವು ಸ್ಪಷ್ಟವಾಗಿ ಹೇಳ್ತಾನೆ ಇಲ್ಲ, ನೀವು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ.
ಇಲ್ಲ, ನೀವು ಅಪೇಕ್ಷೆ ಪಡೋಂಥ ಆನ್ಸರ್ ನಾನು ಕೊಡಕ್ಕಿಲ್ಲ.
ಮೈತ್ರಿ ಅಭ್ಯರ್ಥಿ ಅಲ್ಲಲ್ಲ, ಅಪೇಕ್ಷೆ
ನಾನೇನ್ ಹೇಳ್ತೀನಿ ಅದನ್ನ ನೀವು ಕೇಳ್ಕೊಳ್ಳೋಂಥದ್ದಾಯ್ತು.
ನಿಮ್ಮ ಸಂಪರ್ಕ ಮಾಡಿಲ್ಲ ಅಂತ.
ನಾನು ಹೇಳ್ತಾ ಇರೋದು, ನನಗೆ ಯಾರು ಸಂಪರ್ಕ ಮಾಡೋಂಥದ್ದು ಇರಲ್ಲ. ಒಂದ್ಸಲಿ ನಾನು ಮೋದಿಯವ್ರ ಕ್ಯಾಪ್ ಹಾಕೊಂಡು ಕ್ಯಾಂಪೇನ್ ಮಾಡ್ತೀನಿ, ಅದ್ರ ಅರ್ಥ ಏನ್ ಹೇಳಿ? ನಾನೇ ಮೋದಿ ಅಂತ ಹೇಳಿ ಮೋದಿ ಅವ್ರನ್ನ ಭೇಟಿ ಮಾಡಾದ್ಮೇಲೆ 40 ರಾಜಕೀಯ ಪಕ್ಷಗಳು ಮತ್ ಬಂದು ಪ್ರೀತಮ್ ಗೌಡನ ಭೇಟಿ ಮಾಡೋ ಅಂತ ದೊಡ್ಡ ಮನುಷ್ಯ ನಾನಲ್ಲ. ಮತ್ತ ಆ ವ್ಯವಸ್ಥೆ ನಮ್ಮ ಪಕ್ಷದಲ್ಲಿಲ್ಲ.